ಫಿಟಿಯ ಊಚಪ್ಪ
ಏನಿಲ್ಲ ಅಂದ್ರೆ ಒಂದ್ ದೀಡ್ ಕೆಜಿ ಐತಿ ಹೆಚ್ಚು ಕಡಿಮೆ. ಇಷ್ಟು ವಜೆ ಐತಿದು. ಹಾ, ಮತ್ತ ಹ್ಮ್ ಇದು ಲಂಗ.
ಹ್ಞೂ ರೀ.
ಹ್ಮ್ ಅಬ್ಬಬ್ಬಬ್ಬ ಎತ್ತದಾಗಲ್ದಲ್ಲ ಅದು. ಏ ಇದೊಂದ್ ಐದ್ ಕೆಜಿ ಐತ್ರಿ. ಈ ಅಡ್ಡಾಡದ ಹೆಂಗ ಇದನ್ನ ಹಾಕ್ಯಂಡ?
ಅಡ್ಡಾಡ್ತೀವಿ ರೀ, ನಮಗೆ ರೂಢ ರೀ ಅದು.
ವಜ್ಜ ಅನ್ಸಲ್ಲನ? ಒಟ್ ವಜ್ಜಾರ ಐತಿಲ್ಲ ಇದು?
ಅನ್ಸೇಗಿಲ್ರಿ ನಮ್ಗೆ. ಒದ್ದೆ ಐತೆ ರೀ.
ಹಾ, ವಜ್ಜೆ ಐತಿ. ಅದನ್ನ ಇರ್- ನೋಡಗ ವಜ್ಜೆ ಐತ್ರಿ. ಹಾ, ಇದು ಲಂಗ. ಇದಕ್ ಏನಂತೀರಿ ನೀವು?
ಫೇಟಿಯಾ ಅಂತೀವಿ ರೀ.
ಏನು?
ಫೇಟಿಯಾ.
ಪೇಟಿಯ. ದೇ- ಆ, ನೋಡ್ರಿ, ಪೇಟಿಯ ಅಂತಿದು ಇದು.
ಕಾ ಕಾಟ್ ಕಾಟ್ ಕಾಟಳಿ.
ಕೋಟಿಯ. ಕಾತಳಿ ಇದು. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ಇವತ್ತಿನ ದಿವಸ ನಿಮಗೆ ವಿಶೇಷ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಆ, ನನ್ನ ಜೊತೆಗೆ ಲಂಬಾಣಿ ಜನಾಂಗದ ಸೀತಮ್ಮ ಅಂತಕ್ಕಂಥ ಅಜ್ಜಿ ಜೊತೆ ಕೂತಿದ್ದೀನಿ. ಅಜ್ಜಿ ನಮಸ್ಕಾರ, ಆರಾಮದೇವ?
ಹ್ಞೂ ಹ್ಞೂ ಸರ್. ಹ್ಞೂ, ಆರಾಮದೀವಿ.
ಹಾ, ಆ ಅಜ್ಜಿನ ಮಾತಾಡಿಸಿ ನಾವು ಅವರ ಉ- ಲಂಬಾಣಿ ಜನಾಂಗದ ಉಡುಗೆ ತೊಡುಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಅಜ್ಜಿಗೆ ಎಷ್ಟು ತಿಳಿತದೋ ಅಷ್ಟು ಹೇಳ್ತನಂತ ಹೇಳ್ಯಾರ. ಬನ್ನಿ ಅವ್ರನ್ನ ಮಾತಾಡಿಸಿ ಆ ವ- ವಸ್ತ್ರಾಭರಣಗಳ ಆ, ತಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಅಜ್ಜಿ, ಆ, ಇವು ಏನವ ಈಗ ಬ್ಯಾರೆ ಜನ ಇರ್ತಾರಲ್ಲ, ಹ್ಮ್ ಯಾರು ಈ ಉಳಿಕೆ ಜನ, ಆ, ಈ ಕುರುಬರ ಜನ, ಆ, ವಾಲ್ಮೀಕಿ ಜನ, ಐನೇರ್ ಜನ, ಇವರೆಲ್ಲ ಅದಾರಲ್ಲ, ಅವರೆಲ್ಲ ಹೆಂಗಿರ್ತಾರ?
ಹ್ಞೂ ಹ್ಞೂ
ಸೀರಿ ಪಾರಿ ಉಟ್ಕೊಂಡು ಸಾದಾ ಸೀದಾ ಇರ್ತಾರ. ಮತ್ ನೀನು ಇವೆಲ್ಲ ಹಾಕೊಂಡಿ ಅಲ್ವಾ, ಇದು ಸಂಪ್ರದಾಯದ ಬಗ್ಗೆ ನನಗೆ ಹೇಳ, ಹೆಂಗಿದು?
ಮೊದ್ಲಾಗ್ಲಿದ್ದು ಇದನ್ನ ಉಟ್ಟಿರಿ ನಾವು.
ಹ್ಮ್.
ಇದು ಹೊಸ ಸಾಮಾನು ಹಾಕ್ಯಂಡು ಏನ ಏನೇನಿಲ್ರಿ, ನಮ್ಮ ಸಣ್ಣವ್ರು ಇದ್ದಾಲಿದ್ದು ಇವ ಬಟ್ಟೆ ನಮ್ಗೆ ನಾವಾಗ.
ಹ್ಮ್ ಹ್ಮ್ ನಿನ್ ಹೆಸರೇನಿವ?
ಸೀತಾಂಬ್ರಿ.
ಸೀತಮ್ಮ.
ಹ್ಞೂ.
ಅಜ್ಜ?
ಅಲ್ಲಿ ಶಿವನ ಮನೆಗೆ ಹೋಗ್ಯಾನ್ರಿ ಚಂದ್ರಪ್ಪ.
ಶಿವನ ಮನೆಗೆ ಹೋದ. ಯಾಕೆ, ಏನಾಗಿತ್ತು? ಏನಾಗಿತ್ತವ?
ಏನೋ ಏನ್ರಿ, ಆರಾಮಿದ್ದಿಲ್ರಿ.
ಆರಾಮಿದ್ದಿಲ್ಲ. ಇರ್ಲಿ. ಬೇಸಿದ್ದ ಅಜ್ಜ?
ಬೇಸಿದ್ನಿ ರೀ.
ಹಾ, ಏನ್ ಮಾಡ್ತಿದ್ದ ಆತ ಮೊದ್ಲ?
ಹ್ಞೂ. ಆಗ ಕಬ್ಬು ಕಡಿಯೋದು, ಹೊಲ್ದಾನ ಹೊರ ಮಾಡೋದು ಎಲ್ಲ ಮಾಡ್ತೀನಿ ರೀ.
ಹಾ. ಹ್ಮ್
ಏನು ಎತ್ತು ಬಿಟ್ಟು ಇರ್ತಿದ್ದಿಲ್ಲ ರೀ ಆತ.
ಎತ್ತಂದ್ರ ಬಾಳ ಪ್ರೀತಿ ಏನದಗ?
ಹ್ಞೂ.
ಹ್ಮ್ ನೆನ್ಸ್ಕಂದ್ರ ಬಾಳ ದುಃಖ ಆಗತ್ತ? ಹಾ, ಇರ್ಲಿ, ಅಜ್ಜಿ ದುಃಖ ಮಾಡ್ಕೊಂತ. ಈಗ ಹ್ಮ್ ಆತಗ ಎತ್ತಂದ್ರ ಬಾಳ ಪಂಚ ಪ್ರಾಣ.
ಹ್ಞೂ ರೀ.
ಹ್ಮ್ ಎತ್ತು ಮತ್ತ ಏನ್ ಮಾಡಿದೆ ಅಜ್ಜ ಸತ್ ಮೇಲೆ?
ನಾನು ಏನು ಮಾಡಕ್ಕೆ ಹೋಗಿಲ್ಲ ರೀ.
ಮಾರಿದೇನ ಅವನು? ಏನ್ ಮಾಡಿದೆ?
ಅವಾಗ ಇದ್ದಿಲ್ಲ ರೀ, ಎಲ್ಲ ಮಕ್ಕಳು ಬೇರೆ ಆದರು.
ಹ್ಮ್
ಇದು ಶಾಲೆಗೆ ಹೋಗಿನಿ ರೀ.
ಹ್ಮ್
ಎತ್ತೇ ಇದ್ದಿಲ್ಲ ಅವಾಗ.
ಹ್ಮ್ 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 ಇವೆಲ್ಲ ಸಾಮಾನು ಎಲ್ಲಿ ಸಿಗ್ತಾವ ಇವ ನಿಮ್ಗ?
ಗಡೇದಾಗ ರೀ.
ಗಜೇಂದ್ರಗಡದಾಗ?
ಹ್ಞೂ.
ಹ್ಮ್ ಅಲ್ಲಿ ಏನಂತ ಯಾರ ಅಂಗಡಿಗೆ ಹೋಗಿ ಕೇಳ್ಬೇಕ?
ನಾವು ಥರ ಇಲ್ರಿ, ಇಲ್ಲಿ ಮಾರಾಕನು ಬರ್ತಾರೆ ರೀ.
ಇಲ್ಲಿ ಬಂದ್ ಮಾರಕ್ ಹೋಗಿ ಬರ್ತಾರನ?
ಹ್ಞೂ.
ಹಾ ಹಾ ಬೇಕಂದ್ರ ಅಲ್ಲಿಗೆ ಹೋಗ್ಬೇಕನ?
ಹ್ಞೂ ಯಾವೆಲ್ಲ ಇಲ್ಲಿ ಕುಟಿಯಾಗೂ ಅದಾವೆ ರೀ.
ಹ್ಮ್ ಅಲ್ಲಿ ಸಿಗ್ತಾವ.
ಹ್ಞೂ ಸಿಗ್ತಾವೆ.
ಇವೆಲ್ಲ ಏನ್ ಇವು?
ಇವು ಬಳಿ ರೀ ಇವು.
ಇವು ಬಳಿ.
ಹ್ಞೂ
ಹ್ಮ್ ಮತ್ತ ಅವ್ರು ಬ್ಯಾಳೆ ಗಾಜಿನ ಬಳಿ ಹಾಕ್ತಾರ, ಮತ್ ನೀವು ಇಂಥವ್ ಹಾಕಿರಲ್ಲ ಪ್ಲಾಸ್ಟಿಕ್ನು.
ಅವಾಗ ಹಾಕ್ಸ್ಕೊಂಡಿದ್ದೀವಿ ರೀ, ಇಂಥವು ಹಾಕ್ಸ್ಕೊಂಡಿದ್ದೆ ಎಲ್ಲ ಒಡ್ದು ಹೋಗ್ಯಾವ ಇಂಥವು.
ಹ್ಮ್ ಇಷ್ಟು ಹಾಕ್ಬೇಕ ನೀವ? ಬೇಕಾ ಬೇಕಾ?
ಹಾಂ, ನಮಗೆ ರೂಢ ರೀ ಅದು.
ಹಾ, ರೂಢ ಅದು ನಿಮ್ಮ ಮ- ಮಂದಿಯೊಳಗ ಸಂಪ್ರದಾಯ ಇದು.
ಹ್ಞೂ ಹ್ಞೂ
ಹಾ, ಮತ್ ಇವೇನಿವ ಇವ?
ಇವು ಮತ್ತು ಅಂಡ ರೀ, ನಮ್ಗೆ ಬೇಕೇ ಬೇಕು ಇವು.
ಬೇಕಾ ಬೇಕವ.
ಹ್ಞೂ ಇವು ಬೇಕೇ ಬೇಕು ರೀ.
ಹ್ಮ್ ಹ್ಮ್ ಇವು ನಿಮ್ ತಗೊಂಡ್ಲ?
ಹ್ಞೂ ಹ್ಞೂ
ಇದು ನನ್ ಮೈಕು. ಓಕೆ. ಈಗ ಆ, ಈ ಒಂದ್ ಹಿಡಿದು ಹೇಳುವ, ಇವ ಇವೆಲ್ಲ ಆ, ಲಂಗ ವಸ್ತ್ರಗಳನ್ನ ಯಾರು ಯಾರು ಮಾಡ್ತಾರ? ಏನ್ ರೆಡಿ ಸಿಗ್ತಾವ, ನೀನ ಮಾಡಿಸ್ತೀಯ?
ನಾವು ಮಾಡ್ತೀವಿ ರೀ.
ನೀವ ಮಾಡ್ತೀರಿ?
ಹ್ಞೂ ಅಲ್ಲಿನೂ ಸಿಗ್ತಾವೆ ರೀ.
ಹಾ, ಸಿಗ್ತಾವ ಬೇಕಂದ್ರ.
ಹ್ಞೂ
ಹ್ಮ್ ಇವನ್ನೆಲ್ಲ ನೀನ್ ತಯಾರು ಮಾಡಿದ್ವು ಅದಾವನ ಒಂದರ?
ಅದಾವೆ ರೀ.
ಅದಾವ.
ಹ್ಞೂ
ಹಾ, ಮತ್ತ ಇವು ಇವಕ್ ಏನಂತಾರ ಇದಕ್ಕ?
ಅವು ಅದಾವೆ ರೀ. ಕುಬ್ಸ ಅಂತಾರೆ ರೀ.
ಕುಬ್ಸ.
ಹ್ಞೂ
ಹಾ, ಮತ್ ಇವ್ ಕೊಳ್ಳಾಗೆಲ್ಲ ಇಷ್ಟಕೊಂಡ ಸರ ಹಾಕ್ಯಂದಿಲ್ಲ, ಇವು ಏನೇನು ಜಗ್ಗಿದ್ವನ?
ಯಾ ಇನ್ನ ತೆಗ್ದಿಟ್ಟೀನಿ ರೀ.
ಹ್ಮ್ ವಜೆ ಆಗಲ್ಲ ನಾವು.
ಅವು ಎದಕ್ಕೆ ಜಾಕ ರೀ.
ನಮಗೊಂದ್ ಯಾರ ಯಾವ್ದಾರ ಕಟ್ಕೊಂಡ್ರೆ ಇರುಸ್ ಮುರುಸ್ ಅನ್ಸುತ್ತ. ನೀ ನೋಡಿದ್ರೆ ಇಷ್ಟು ಕೊಂಡ ಹಾಕ್ಯಂದಿದಿ.
ಇನ್ನ ಕಡಿಮೆ ಆಗ್ಯಾವ ರೀ, ನೋಡಿಲ್ಲ ಈಗ.
ನಡಿ, ಅವನು ಇನ್ನೂ ಕಡಿಮೆ ಆಗ್ಯಾವ ಅಂತಪ್ಪ ಅವ್ರಿಗೆ ನೋಡ್ರಿಗ. ಮತ್ ಇವ್ ದಿನ ಇವನು ಬಿಚ್ಚೋದು ಹಾಕೋದು ಅದು.
ಹೊಡ್ದಾವ್ರಿ ಎಲ್ಲ ಹೊಡ್ದಾವ ಇನ್ನ. ಬಿಚ್ಚಾದ ಹಾಕಾರ್ರಿ.
ಹ್ಮ್ ಇದನ್ನ ಪೋಣ್ಸಾಕ್ ಒಂದ್ ಎರಡ್ ತಾಸ್ ಬೇಕು.
ಹ್ಞೂ ಇಲ್ರಿ, ಪೋನ್ಸೇಗಿಲ್ರಿ, ಆಗ ಎರಡು ತಾಸು ಅದಕ್ಕೆ ರೀ.
ಸರ ಹ್ಮ್ ಅಲ್ಲ, ಆ ನಮನಿ ಐತೆವ ಮತ್ತೆ ನಿನ್ ಸಿಂಗಾರ.
ಹ್ಞೂ
ಹಾ, ಇರ್ಲಿ. ಮತ್ತೆ ಇವು ಕನ್ನಡಿ ಎಲ್ಲ ಯಾಕೆ ಹಾಕಿರ್ತಾರ?
ಕನ್ನಡನೂ ಬರ್ತಾವ್ರಿ, ಇಲ್ಲೇ ಬರ್ತಾವ, ಅಂಗಡಿದಾಗೂ ಇರ್ತಾವ್ರಿ.
ಅಲ್ಲ, ಕನ್ನಡಿ ಮನಿ ಮುಂದೆ ಮನ್ಯಾಗ ಇರ್ತೈತೆ, ಅದ್ ನೋಡಕ್ಕೇನಾಗ ಸಾಕ್. ಇಲ್ಲಿ ಯಾಕೆ ಹಾಕಿರಿ ಕನ್ನಡಿನ ಪೋಣ್ಸಿರಲ್ಲ? ಹ್ಮ್ ಅದ ಎದಕ್ ಹಾಕಿರ್ತಾರ ಕಾರಣ ಹೇಳ ನಂಗ.
ಹಾಕ್ಬೇಕ್ರಿ, ಚಂದಕ್ಕೆ ಹಾಕ್ತಾರ್ರಿ.
ಚಂದಕ್ಕ, ಬಟ್ ಚಂದ ಕಾಣ್ಬೇಕ್ ನೀನ್, ಮಿಂಚಬೇಕು.
ಹ್ಞೂ ಹ್ಞೂ
ಹಾ, ಸೂರ್ಯನ ಕಿರಣ ಬಿದ್ದು ಅಂದ್ರ ಹಂಗ ಹಿಂದಕ್ಕ ಪಳ್ಳಂತ ಹೊಳಿಬೇಕಲ್ಲ.
ಇದ್ರಾಗ ಏನೈತ್ರಿ? ಏನೇನಿಲ್ಲ ಇದು. ಇದು ಇನ್ನ ಏನಿಲ್ರಿ ಇನ್ನ.
ಏನಿಲ್ಲ ನೋಡ್ರಿ, ಅಜ್ಜಿ ಏನ್ ಹೇಳ್ತಾಳ, ಇಷ್ಟಕೊಂಡ ಎಲ್ಲಾ ಶಿ- ಸಿಂಗಾರದ ವಸ್ತುಗಳನ್ನ ಹಾಕ್ಯಾಳ, ಎಲ್ಲ ಮಿಂಚು ಕನ್ನಡಿ ಎಲ್ಲಾ ಅದಾವು, ಏನೂ ಇಲ್ಲ ಅಂತಾಳ ಇನ್ನು. ಮತ್ ನಮ್ಮ ಅಂಗಿ ನೋಡು ಸಾದಾ ಸೀದಾ ಐತಿ. ಹ್ಮ್ ಆ, ಮತ್ತ ಇನ್ನೂ ಅದಾವು, ತೋರಿಸ್ತೇನ?
ಅದಾವ್ರಿ, ತೋರಿಸ್ತೀನಿ ರೀ.
ಮತ್ ನಾ ಗಂಡ್ಮಕ್ಳು ಏನೇನ್ ಹಾಕ್ಯಬೇಕು?
ಗಂಡು ಮಕ್ಳು ಏನು ಹಾಕ್ಯಂತಾರ್ರಿ ಇಂಥವು ಕಡ್ಗ.
ಹ್ಮ್ ಅದು ನಿಮ್ಮ ಮಂದಿ ಒಳಗ ಸಂಪ್ರದಾಯ ಏನ ಬರುತ್ತಲ್ಲ, ಅದ ನನಗ ಒಮ್ಮೆ ಹಾಕ, ನಾನು ಹಾಕ ನೋಡ್ತನ. ಬರ್ತಾವಲ್ರಿ ಸರ್?
ಗಂಡು ಈಗಿನ ಗಂಡು ಮಕ್ಳು ಹಾಕ್ಯಾರೇನ್ರಿ? ಆವಾಗ ಹಾಕ್ಯಂದಿದ್ದು.
ನಿಮ್ಮ ಅಲ್ಲ, ಒಂದ್ ಎರಡ್ ನಿಮಿಷನಾರ ನಿಮ್ಮ ಉಡುಗೆ ಉಡುಗೆ ಒಳಗ ಇರ್ತೀನಿ, ಅದ ಏನೋ ಒಂದ್ ಬರ್ತಲ್ಲ, ಹಿಂಗ ಏನೋ ಹಾಕ್ಯಂತಾರ ಶಾಲ ಏನೋ ಇರ್ತಾವ. ಇವ್ ಇಲ್ಲ, ಮದ್ವೆ ಆದ್ಮೇಲೆ ಹಾಕ್ಯನದ ಅನ್ನೋದು ಹೌದಿಲ್ವ?
ಹ್ಞೂ ಈಗಿಲ್ರಿ. ಹಾಂ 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 ಆವಾಗ ಹ್ಞೂ ಆವಾಗ ಹಾಕ್ಯಂತಾರ್ರಿ, ಈಗ ಹಾಕ್ಯನಾಗಿಲ್ರಿ ಯಾರು.
ಹಾ, ಅದನ್ನೇ ಹಾ ಹೇಳು, ಅದನ್ನ ಹೇಳು. ಹಾ ಅಜ್ಜಿ, ಸಾಲಿಗೆ ಓದಿಯನವ?
ಇಲ್ರಿ, ಓದಿಲ್ರಿ.
ಓದಿಲ್ಲ?
ನಮ್ಗೆ ಯಾವಾಗ ಶಾಲೆ ಕಳಿಸ್ಬೇಕ್ರಿ? ನಾವು ದನ ಮೇಯ್ಸೋದು, ಎತ್ತು ಮೇಯ್ಸೋದು.
ಹ್ಮ್
ಆವಾಗ ತಮ್ಮ ಒಬ್ಬ ರೀ, ನಾವು ಮೂವರು ಹೆಣ್ಮಕ್ಳು.
ಹ್ಮ್.
ನಾವು ಬರೀ ದುಡಿಯೋದು ಮಾಡೀವಿ ರೀ ಹೊಲದಾಗ.
ಬರೇ ದುಡಿಯೋದಷ್ಟ.
ಹ್ಞೂ.
ಹಾ, ನಿಮ್ಮೂರು ಹೆಂಗಿತ್ತವ ಮೊದಲ ನಿನ್ನ ಕಾಲದಾಗ, ಸಣ್ಣ ಹುಡುಗಿದ್ದಾಗ ಹೆಂಗಿತ್ತು?
ಸಣ್ದಿತ್ತು ರೀ, ಈಗ ದೊಡ್ಡದಾಗ್ಯತ್.
ಹ್ಮ್.
ಹ್ಞೂ.
ಆಗಿನ ಕಾಲ ಬೇಷನ ಈಗಿನ ಕಾಲ ಬೇಷ?
ಆಗಿನ ಕಾಲನ ಬೇಸ್ರಿ, ಈಗಿನ ಕಾಲ ಏನು.
ಯಾಕೆ ಬೇಷ ಹೇಳು ನನಗ.
ಆವಾಗ ಬೇಸ್ರಿ, ಈಗ ಕುಡಿಯೋದು ಗುದ್ದಾಡೋದು ಮಾಡ್ತಾರೆ ಈಗಿನ ಮಂದಿ.
ಹ್ಮ್.
ಆವಾಗ ಯಾವಲ್ಲಿ ಕುಡಿತಿದ್ರು?
ಇಲ್ಲ, ಒಳ್ಳೆ ಮಂದಿ ಇದ್ರು.
ಇಲ್ರಿ. ಹ್ಞೂ.
ಹಾ, ಅವಾಗ ಅವ್ರ ಮಂದಿ ಹೆಂಗಿದ್ರು?
ಆವಾಗ ಸರ ಇದ್ದಿಲ್ರಿ, ಬರೀ ಹೆಂಡ ಕುಡಿತಿದ್ರು.
ಹ್ಮ್ ಹ್ಮ್.
ಹ್ಞೂ, ಹೆಂಡ ಕುಡಿತಿದ್ರು.
ಎಂಡ ಕುಡಿದ್ರೆ ಜಗಳ ಮಾಡ್ತಿದ್ದಿಲ್ಲ ಹೆಂಡ್ರ ಜೊತೆಗೆ?
ಇಲ್ಲ ಇಲ್ಲ,
ಹ್ಮ್.
ಮಾಡ್ತಿದ್ದಿಲ್ರಿ.
ಆಗಿನ ಕಾಲದಾಗ ಏನೇನ್ ಕೆಲಸ ಮಾಡ್ತಿದ್ದೇವ ನೀನು?
ನಾನು ಎಮ್ಮೆ ಮೇಯ್ಸೀನಿ ರೀ, ದನ ಮೇಯ್ಸೀನಿ, ಎತ್ತು ಮೇಯ್ಸೀನಿ ರೀ.
ಹ್ಮ್. ಹ್ಮ್.
ಏನು ನಾ ತಮ್ಮ ಸಣ್ಣ ಸಣ್ಣ ರೀ, ನಾವು ಮಾಡಿ ಹೆಣ್ಮಕ್ಳು.
ಹ್ಮ್. ಹ್ಮ್. ಹ್ಮ್.
ಹ್ಞೂ.
ಹಾ, ನಿನಗೂ ಮಕ್ಳು ಎಷ್ಟು?
ಎಂಟು ಮಂದಿ ರೀ, ಮೂವರು ತೀರ್ಕೊಂಡಾರ, ಐದು ಮಂದಿ ಅದಾರ ಈಗ.
ಹಾ ಹಾ.
ಹ್ಞೂ.
ಹಾ, ಮತ್ತೆ ನಿನಗ ವನಸ್ಪತಿ ಬಗ್ಗೆ ಗಿಡಮೂಲಿಕೆಗಳ ಬಗ್ಗೆ ಗೊತ್ತತನ?
ಗೊತ್ತಾಗಿಲ್ಲ ರೀ.
ಹಾ, ಏನು ಗ ಗಿಡಮೂಲಿಕೆ ಕಾಡ್ನ್ಯಾಗ ಅಡ್ಡಾಡ್ದಾಗ ಇಂಥ ತಪ್ಲು ಇದಕ್ ಬರ್ತಾ ಇಂಥದ್ ಬರ್ತಾ ಅಂತ ಅಂತದ್ ಏನಾರ?
ಹ್ಞೂ. ಗೊತ್ತಿಲ್ಲ ರೀ ನಮ್ಗೆ.
ಹಾ, ಅದಾನ.
ಹ್ಞೂ ಹ್ಞೂ.
ನಿಮ್ ಯಜಮಾನ್ರು ಕೊಡ್ತಿದ್ರನ?
ನಮ್ಮ ನಮ್ಮ ಯಜಮಾನ ಯಾವಲ್ಲಿ ಕಳ್ಸಿಲ್ಲ ರೀ ನನ್ಗೆ.
ನೀನು ಕಳಿಸಿಲ್ಲ, ತಾನು ಹೊಕ್ಕಿದ್ದ ದುಡ್ಯಾಕ.
ಹ್ಞೂ ಹ್ಞೂ. ದುಡಿ ಅಲ್ರಿ, ದುಡಿಯಾಕೆ ಹೋಗ್ತಿದ್ವಿ.
ಹ್ಮ್ ಹ್ಮ್.
ಯಾವ ಯಾವ ಊರಿಗೂ ಹೋಗ್ತಿದ್ದಿಲ್ಲ, ಸಂತಿಗೂ ಕಳಿಸ್ತಿದ್ದಿಲ್ಲ ಆತ.
ಹ್ಮ್ ಹ್ಮ್.
ಈಗ ಮಗನ ರೊಕ್ಕ ಕೊಟ್ಟಾನ, ಆತ ರೊಕ್ಕ ಸತೆ ಕೊಟ್ಟಿಲ್ಲ ನನಗೆ.
ನಿನಗೇನು ಕೊಡ್ತಿದ್ದಿಲ್ಲ?
ಹಾಂ ಹಾಂ.
ಯಾಕ?
ಆತನ ಸಂತಿ ಮಾಡಾತ್ನ.
ಆತ್ಮ ಶಾಂತಿ ಮಾಡತ್ ಮನಿ ಯಜಮಾನ ಆತ.
ಹ್ಞೂ ಹ್ಞೂ.
ಹಾ, ಯಜಮಾನಿ ಕೈಯ ರೊಕ್ಕಿಲ್ಲ.
ಇಲ್ರಿ.
ಹ್ಮ್. ಮತ್ ಈಗ ಮ- ಮಗಾರ ಕೊಡ್ತಾನಿಲ್ಲ?
ಹ್ಞೂ, ಕೊಟ್ಟಾನ್ರಿ.
ಏನ್ ಮಾಡ್ತಿ ರೊಕ್ಕ ತಗೊಂಡ್?
ಏನು ಮಾಡೋದ್ರಿ ಮನ್ಯಾಗ ಇಲ್ಲಂದ್ರೆ ಅವ್ರಿಗೂ ಕೊಡ್ತೀನಿ, ಮೊಮ್ಮಗಳಿಗೆ ಕೊಡ್ತೀನಿ.
ಹ್ಮ್.
ಏನು ರೀ, ನನಗೆ ಹಾಂ ಕೊಟ್ಟಾನ.
ಹ್ಮ್. ಆತ ಕೊಡ್ತಾನ ತಗೋ. ಕೊಡ್ತಾನ?
ಕೊಟ್ಟ ಹಾಂ ಕೊಟ್ಟಾನ ರೀ.
ಹಾ ಹಾ. ಸಾಮಾನ ತೋರಿಸ್ತಾಂದಲ್ಲ, ತೋರ್ಸು.
ಬೇಕಾದವ್ರ ಗಾಯಿಪಾಡ.
ಅವ್ನ್ ತೋರ್ಸ ಹಂಗ ನೋಡೋಣ.
ಹ್ಞೂ.
ನಾವ್ ತೋರ್ಸಿ ನಡೀತಿಲ್ಲ ಅದಕ್ಕಿಂತ ಆಕೇನದಲ್ಲ ತೋರಿಸ್ತೀವಿ.
ಹಾಂ, ನಡೀತತ್ರಿ ಅದಕ್ಕೆ. ಅದಕ್ಕೇನೈತ್ರಿ, ನಡಿ.
ಓಕೆ, ಆನ್ ಐತ್ರಿ. ಹಾ, ಬನ್ನಿ ವೀಕ್ಷಕರೇ, ಈಗ ಅಜ್ಜಿ ತಮ್ಮ ಲಂಬಾಣಿ ಜನಾಂಗದ ಉಡುಪುಗಳನ್ನು ತೋರಿಸ್ತಾರ. ಬಹಳ ಚೆನ್ನಾಗಿರ್ತವೆ ಅವು. ನೋಡಕ್ ಎಷ್ಟು ಜಗಮಗ ಜಗಮಗ ಅಂತಿರ್ತೈತೆ. ನೋಡೋಣ ನೋಡ್ರಿ ಹೆಂಗ ಹೆಂಗ್ ಅಜ್ಜಿ ತೋರ್ಸುವ.
ಹ್ಞೂ
ಹ್ಮ್. ಅಜ್ಜಿ ತಮ್ಮ ಡ್ರೆಸ್ ಗಳನ್ನ ತಾನ ಕೈಯಾರೆ ಹೆಣದಾಳ ಅಂತ ನೋಡೋಣ ಬರ್ರಿ. ತೋರ್ಸ್ರಿ ಅಮ್ಮ, ನಿಮ್ಮ ನೀ ಹೆಣ್ದಿ ಅಂದೆಲ್ಲ ಬಟ್ಟಿ ಹೆಂಗ್ ಹೆಂಗ್ ಅದ ನೋಡೋಣ.
ಹ್ಞೂ.
ಹ್ಮ್. ಈಗ ನೀನುವ ನೀವೆಲ್ಲ?
ನಾನು ರೀ.
ಹಾ, ಈಗ
एवढी दिकाळ
ಹಾ ನೋಡ್ರಿಗ ನೋಡ್ರಿ ಇವರು ಇವು ಎಷ್ಟು ವಜೆ ಐತಿ ಇದು ಕನಿಷ್ಠ ಏನಿಲ್ಲ ಅಂದ್ರೂ ಒಂದ್ ದೀಡ್ ಕೆಜಿ ಐತಿ ಹೆಚ್ಚು ಕಡಿಮೆ.
ಸಾಹಿತಿಗೆ ಯೂಚ ಪಾಟ್ ಪೇಟಿಯ ಊಚ ಪಾಟ್.
ಇಷ್ಟು ವಜೆ ಐತಿ ಇದು. ಹಾ, ಮತ್ತ ಇದೇನು ಇದು?
ಇದು ಇದರಂತಾಗ ರೀ.
ಇದು ಪೋಲ್ಕ. ಹಾ, ಕುಬುಸ ಕುಬುಸ ನೋಡ್ರಿ ಇದು ಕುಬುಸ ಅಂತ.
ಸಾರಿ.
ಇದು ಅಷ್ಟ ಐತಿ. ಇದು ಇದು ಸ್ವಲ್ಪ ಅಳವಾರ ಐತಿ. ಇದು ಒಂದ್ ಕೆಜಿ ಸನೇಕ ಐತಿ ಇದು. ಹಾ, ಒಂದೊಂದ್ ಕೆಜಿ ಎರಡೆರಡ್ ಕೆಜಿ ಹೊತ್ಕೊಂಡ್ ಅಡ್ಡಾಡೋದ್ ಹೆಂಗ್ ಸ್ವಾಮಿ? ಆ ಇರ್ಲಿ. ಇನ್ ಲಂಗ ಎಷ್ಟು ವಜೆ ಐತಿ ನೋಡೋಣ ಬರ್ರಿ.
ಹ್ಞೂ
ಹ್ಮ್, ಇದು ಲಂಗ.
ಹ್ಞೂ ರೀ.
ಹ್ಮ್, ಅಬ್ಬಬ್ಬ ಎತ್ತದಾಗಲ್ದಲ್ಲ ಅದು. ಏ, ಇದೊಂದ್ ಐದ್ ಕೆಜಿ ಐತ್ರಿ. ಈ ಅಡ್ಡಾಡೋದ್ ಹೆಂಗ ಇದನ್ನ ಹಾಕ್ಯಂಡ?
ಅಡ್ಡಾಡ್ತೀವಿ ರೀ, ನಮಗೆ ರೂಢ ರೀ ಅದು.
ವಜ್ಜ ಅನ್ಸಲ್ಲನ? ಒಟ್ ವಜ್ಜಾರ ಐತಿಲ್ಲ ಇದು?
ಅನ್ಸೇಗಿಲ್ಲ ರೀ ನಮ್ಗೆ. ಓದಿ ಐತೆ ರೀ.
ಹಾ, ವಜ್ಜೆ ಐತಿ. ಅದನ್ನ ಇರ್ರಿ ನೋಡ್ರಗ ವಜ್ಜೆ ಐತ್ರಿ. ಹಾ, ಇದು ಲಂಗ. ಇದಕ್ ಏನಂತೀರಿ ನೀವು?
ಫೇಟಿಯಾ ಅಂತೀವಿ ರೀ.
ಏನು?
ಫೇಟಿಯಾ.
ಪೇಟಿಯ. ದೇ ಆ, ನೋಡ್ರಿ ಪೇಟಿಯ ಅಂತಿದ್ದು.
ಕಾ ಕಾತ್ ಕಾತ್ ಕಾತಳಿ.
ಇದು ಕೋಟಿಯ. ಕಾತಳಿ. ಇದು ಕಾ- ಕಾತಳಿ ಅಂತೆ. ಅಜ್ಜಿ ಬಟ್ಟಿ ಬಹಳ ಚಂದ ಅದಾವು. ಆ, ನಮಗ್ ನೋಡಿ ಬಹಳ ಖುಷಿ ಆಯ್ತು ಅಜ್ಜಿ ಜೊತೆ ಕೂತ್ಕೊಂಡು. ಅಜ್ಜಿ ತಾನ ಕೈಯಾರೆ ಇವನ್ನ ತಯಾರು ಮಾಡ್ಯಾಳಂತ. ಯವ್ವ ಇವನ್ನೆಲ್ಲ ಇದು ಒಂದು ಇದಕ್ಕೇನದು ಕಾಟಿಯ ಕಾಂಚಳಿ. ಹಾ, ಕಾಂಚಳಿ. ಈ ಕಾಂಚಳಿ ತಯಾರು ಮಾಡಕ್ ಅಂದ್ರೆ ನೀವು ಪೋಲ್ಕಾ ಅಂತೀರಲ್ಲ, ಇವ್ರ ಭಾಷೆದೊಳಗ್ ಕಾಂಚಳಿ ಅಂತ ಅಂತಾರ ಅನ್ಸುತ್ತ.
ಹ್ಞೂ ಹ್ಞೂ
ಓಕೆ, ಈಗ ಇದು ಒಂದ್ ತಯಾರು ಮಾಡಕ್ ಎಷ್ಟ್ ದಿನ ಹೋತೇವ?
ಅದು ಭಾಳ ದಿನ ಆಕತ್ರಿ. ಮನ್ಯಾಗ ಕುಂತ್ಕೊಂಡು ಮಾಡಿದ್ರೆ ಒಂದು ಹದಿನೈದು ದಿನದಾಗ ಮಾಡ್ತಾರೆ ಬಿಡ್ರಿ.
ಆ ಮನ್ಯಾಗ ನಿರಂತರ ಮಾಡಿದ್ರೆ ಹದಿನೈದು ದಿನ ಆಗತ್ತಂತ್ರಿ ಒಂದ್ ಇದು ಜಂಪರ್ ಪೋಲ್ಕಾ ತಯಾರಾಗ್ಬೇಕಂದ್ರ.
ಹ್ಞೂ ಹ್ಞೂ ಒಂದು
ಇನ್ ಲಂಗ ತಯಾರಾಗ್ಬೇಕಂದ್ರ ಏನು ಒಂದ್ ಎರಡ್ ವರ್ಷ ಹೋಗುತ್ತನ್?
ಏ ಇಲ್ರಿ, ವರ್ಷದಾಗ ಮಾಡ್ತಾರೆ ರೀ.
ಹ,
ಹ್ಞೂ ಹ್ಞೂ
ಮೂರ್ನಾಕ್ ತಿಂಗಳು. ಅರೆ ಬಾಪ್ರಿ, ಕ್ಯಾ ಬಾತ್ ಹೈ. ಇಲ್ಲಿ ನೋಡ್ರಿ ಈಗ ಒಂದ್ ಲಂಗ ತಯಾರಾಗ್ಬೇಕಂದ್ರ ಮೂರ್ ಮೂರ್ ತಿಂಗಳಂತ್ರಿ. ಮೂರ್ ಮೂರ್ ತಿಂಗಳ ಗಟ್ಲೆ. ಇದು ಬಟ್ಟೆ ಎಲ್ಲ ಎಲ್ಲಿ ಸಿಗುತ್ತೇವ?
ಇಲ್ಲೇ ಸಿಗ್ತಾವೆ ರೀ, ರಾಟ್ಯಾರ ಮನ್ಯಾಗ.
ಇಲ್ಲೇ ಸಿಗ್ತಾವು. ಹ್ಮ್, ಈಗ ಮತ್ ನಿಂದು ನಾನು ಒಂದ್ ಕೇಳ್ತೀನಿ, ಇದನ್ನ ತಯಾರ್ ಮಾಡಾಕ ಹದಿನೈದ್ ದಿನ ಹೋತು, ಇದನ್ನ ತಯಾರ್ ಮಾಡಾಕ ಲಂಗ ತಯಾರ್ ಮಾಡಾಕ ಹೆಚ್ಚು ದಿನ ಹೋಗತ್ತೆ, ಮತ್ ಇದು ಮೂರ್ ಮೂರ್ ತಿಂಗಳ ಅಂತ ಹೇಳಿದ್ರು. ಸರಿ, ಈಗ ಇದನ್ನ ಇದನ್ನ ಎರಡೂ ಕಲಿಸಿ ಎಷ್ಟು ಖರ್ಚು ಆತ ತಯಾರಾಗಕ ರೊಕ್ಕ?
ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ತೀವಿ ರೀ, ಜಾಸ್ತಿ ಆಗೋದಿಲ್ಲ.
ಹ್ಮ್, ಅಂದಾಜ್ ಎಷ್ಟ್ ರೊಕ್ಕ ಖರ್ಚಾಗಿರ್ಬೋದೇವ?
ಒಂದು ಸಾವಿರ ಹೋಕತ್ರಿ.
ಇದು ಲಂಗಕ್ಕೆ ಎಷ್ಟು ಹೋತು?
ಹ್ಞೂ ಒಂದು ಸಾವಿರ ಕೊಟ್ಟೀನಿ ರೀ ಈಗ ಹೊಲಿಯಾಕ ಅಲ್ಲಿ ರಾಟ್ಯಾಗ.
ಹೊಲ್ಯಾಕ ಕೊಟ್ಟಿದ್ದಿ, ಮತ್ ಇವೆಲ್ಲ ಪೀಸು ಇವೆಲ್ಲ ಹಾಕಕ
ಹ್ಞೂ ಅವನು ಎಲ್ಲದ.
ಎಲ್ಲಾ ಸೇರ್ಯಾ? ಮತ್ ಇದಕ್ಕ
ಹ್ಞೂ ಹ್ಞೂ ಅದಕ್ಕೂ ನಾವು ಹ್ಞೂ
ಇದಕ್ಕೊಂದ್ ಸಾವಿರ. ಹ್ಮ್, ಎರಡ್ ಸಾವಿರ ನೋಡ್ರಿ.
ಒಂದೊಂದು ಪೀಸ್ ಇರ್ತಾವ್ರಿ. ನೂರು ನೂರು ರೂಪಾಯಿ ಕೊಟ್ಟು ತೊಗೊಂಡ್ಬಂದೆ.
ಇವನ್ ನೂರ್ ನೂರ್ ರೂಪಾಯಿ ಏನವ?
ಅವು ಲಂಗದಂಗ್ರಿ, ಬಟ್ಟೆ ಬಟ್ಟೆ ಅಷ್ಟೇ ರೀ.
ಬಟ್ಟಿ ಅಷ್ಟೇ. ಹ್ಮ್,
ಹ್ಞೂ
ಅದೊಂದು ಕೈಲಿದ್ದ.
ಆದ್ರೆ ಕಾಸ್ಟ್ಲಿ ಆಗತ್ರಿ. ಒಂದ್ ಎರಡ್ ಸಾವಿರ ರೂಪಾಯಿ ಸನೇಕನ ಖರ್ಚಾಗತ್ತದ.
ಹ್ಞೂ.
ಹಾಂ ಹಾಂ ಹಾಂ
ಹ್ಮ್, ನೋಡ್ರಿ ಇಷ್ಟು ಖರ್ಚಾಗತ್ತಲ್ಲೇವ.
ಹ್ಞೂ ರೀ.
ಹ್ಮ್, ಇನ್ನು ಬಟ್ಟಿ ಅಂದ್ರ ಮೈ ಮ್ಯಾಗ ಬಂತಂದ್ರ ಎರಡ್ ಸಾವಿರ ರೂಪಾಯಿ ಬಂದಂಗ.
ಹ್ಞೂ
ಹ್ಮ್, ಇದು ಗಂಡ ಮಕ್ಳಿಗೆ ಏನದಾವು?
ಗಂಡು ಮಕ್ಳಿಗೆ ಏನಾರ ರೀ?
ಅವನ ಇಲ್ಲ, ಅದ್ ಅವ್ರಿಗೆ ಇರ್ತಾವನ.
ಏನು ಇರಂಗಿಲ್ಲ ರೀ ಅವ್ರಿಗೆ.
ಅದೊಂದ್ ಏನೋ ಹಾಕ್ಯಂದಿರ್ತಾರಂತಲ್ಲೇ.
ಅದು ಬ್ಯಾರೆ ರೀ, ಹಬ್ಬದಾಗ ನಾವು ಮಾಡಿಲ್ಲ ರೀ.
ಹ್ಮ್ ಟೊಪಿಗೆ ಪಪಿಗೆ ಅಂತ ಏನೋ ಯಾರು ಇವ್ರ?
ಆತ ಹಾಕ್ಯನಾಗಿಲ್ಲ, ಮಾಡಾಗಿಲ್ಲ ನಾವು. ಮಾಸ್ತರ್ ಹಾಕ್ಯನಾಗಿಲ್ಲ.
ಮಾಸ್ತರ್ ಹಾಕ್ಯನಂಗಿಲ್ಲ.
ಹ್ಞೂ ಹ್ಞೂ
ಎಂತ ಮಾಸ್ತರ್ ಅದನ್ನ? ಅಜ್ಜಿ, ನಿನ್ ಮೊಮ್ಮಗನ ಹೆಸರೇನ್ ಬೇ?
ಹಾಂ ಅಕ್ಷಯ್ ರೀ.
ಅಕ್ಷಯ.
ಹ್ಞೂ ಹ್ಞೂ
ಈ ಬಾ ಇತ್ತ ಇಲ್ಲಿ. ಇದು ಬಿಟ್ಟಿರ್ತಾರಲ್ಲ, ಇದು ಇದು ಏನಂತಾರ ಅದಕ್ಕ?
ಹಾಂ ಅದನ್ನು ಚೋಟಿ ಅಂತೀವಿ ರೀ.
ಚೋಟಿ ಅಂತೀರೇನ?
ಹ್ಞೂ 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 ಹ್ಞೂ
ಹಾ, ಚೋಟಿ. ಆ, ಎದಕ್ ಬಿಡ್ತಾರ ಅದನ್ನ?
ಅದು ನಮ್ಮ ದೇವ್ರಿಗೆ ರೀ, ಮನೆ ದೇವ್ರಿಗೆ ಬಿಡ್ತಾರೆ.
ಮನಿ ದೇವ್ರಿಗೆ ಬಿಡ್ತೀರಿ.
ಹ್ಞೂ
ಹಾ, ಹುಟ್ಟಿದಾಗಿಂದ ನೀವು ಬಿಡ್ತಿ ಬಿಟ್ಟಿರ್ತೀರನ?
ಹಾಂ ಹಾಂ ಹ್ಞೂ
ಆ, ಮತ್ತೆ ಅದನ್ನ ತಗಸೋದ್ ಯಾವಾಗ?
ತೆಗಿಸ್ಬೇಕ್ರಿ, ಮತ್ತೆ ಇರಬೇಕಲ್ಲ ಒಬ್ಬ.
ಜವಳ ಮಾಡ್ಸೋದಂತೀರ ನೀವು?
ಹ್ಞೂ ಹ್ಞೂ ಅಂದ್ರೆ ಆತ ಒಬ್ಬತ್ನ ದುಡಿಬೇಕು, ನಾವು ಮನೆಗೆ ಅಷ್ಟು ಮಂದಿಗೆ ಕುಂತ್ಕೊಂಡು ತಿನ್ಬೇಕು, ಮತ್ತೆ ಹ್ಯಾಗೆ ಆಕಾತ್ರಿ?
ಹಾ, ನಾವು ಜವಳ ಮಾಡ್ಸೋದಂತೀವಿ. ಹಾ, ಬಾಳ ಖರ್ಚು ಬರ್ತಾನದು.
ಹ್ಞೂ ಕ
ಹೆಂಗ್? ಹ್ಞೂ, ಇಡ್ರಿ ಸರ್, ಅವನೊಂದು ಇಡ್ರಿ. ಹಾ, ಹೇಳವ.
ಅವನ್ನ
ಬದಕ್ ಹಾ,
ನಾಲ್ಕೈದು ಬ್ಯಾಟಿ ಬೇಕು ರೀ. ನಾಲ್ಕೈದು ಬ್ಯಾಟಿ ಬೇಕು ಮತ್ತು.
ಒಂದ್ ಹುಡುಗಗ್ ನಾಲ್ಕೈದು ಬ್ಯಾಟಿ.
ಮತ್ತು ನನ್ನ ಗಂಡಗ ಒಂಬತ್ತು ಬ್ಯಾಟಿ ಬಿಟ್ಟಿದ್ರು.
ಈ ಚೋಟಿ ತಗ್ಸಕ ಇವ್ವ ಇಷ್ಟಿಷ್ಟು ಕೋ- ಕೋಳಿ ಕುರಿ ಹೋದ್ರ ಹೆಂಗ ಮತ್ ಬಳೆ?
ಹ್ಞೂ <laughs>
ಪ್ರಾ ಹ್ಮ್ ಕುರಿನ ಬೇಕು.
ಕುರಿನ ಬೇಕ್ರಿ.
ಹ್ಮ್ ಹ್ಮ್.
ಹ್ಞೂ ಕುರಿನ ಬೇಕು.
ಮತ್ತೆ ನೀನು ಎರಡು ಮೊಮ್ಮಕ್ಳು ಅದಾವ, ಎರಡು ಮೊಮ್ಮಕ್ಳಿಗೆ ಏಸ್ ಕುರಿ ಬಲಿ ಕೊಡ್ತೀವಿ?
ಅಂತ ಅದು ಆಗಂಗಿಲ್ರಿ ಈಗ.
ಇಲ್ಲ, ಸಿಂಪಲ್ ಆಗಿ ಮಾಡಿಬಿಡ್ತೀರಿ.
ಹ್ಞೂ ಅಂತ ಹ್ಞೂ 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 ಅರ
ಹಾ, ಬಹಳ ಸಂತೋಷಮ್ಮ. ಸಿಂಪಲ್ ಆಗಿ ಮಾಡು, ನೀನು ಆರಾಮಾಗಿರೋ. ನಿನ್ನ ವಯಸ್ಸು ಎಷ್ಟು ಅಂದಾಜೀಗ?
ನನಗೆ ಗೊತ್ತಾಗಿಲ್ರಿ ಮಗ, ನಾನು ಕೇಳು.
ಹ್ಮ್ ಎಂಬತ್ತ ಎಷ್ಟೇವಾ?
ಎಂಬತ್ತಂತ್ರಿ.
ಎಂಬತ್ತು ವಯಸ್ಸು, ಇನ್ನೂ ಗಟ್ಟಿದಿ.
ಹ್ಞೂ
ಗುಳಿಗೆ ಪಳಿಗೆ ತಗೊಂತೇನ?
ಹಾಂ ಇಲ್ರಿ.
ಇಲ್ಲ.
ಹ್ಞೂ ಹ್ಞೂ
ಹಾ, ಏನು ಗುಳಿಗೆ ತಗೊಳಲ್ರಿ? ಶುಗರು, ಬಿ ಪಿ, ಕಣ್ಣು ಕಾಣಿಸ್ತಾವ?
ಏನೇನು ಇಲ್ರಿ. ಕಾಣಂಗಿಲ್ರಿ, ಇದು ಪೂರಾ ಹೋಗ್ಯಾರ.
ವಯಸ್ಸಾದವು, ಕಿವಿ ಕೇಳ್ತಾವ?
ಹ್ಞೂ ಕಿವಿ ಕೇಳ್ತಾವ್ರಿ.
ಹ್ಮ್, ಇರ್ಲಿ, ಯಾವ್ದೇ ಕಾಯಿಲೆ ಇಲ್ಲಲ್ಲ, ಅದ ಬಾಳ ಇದು.
ಹ್ಞೂ ಹ್ಞೂ
ಹ ಈ ಕಡೆ ಈ ಕಡೆ ಒಳ್ಳ ಸೀದಾ ಕುಂದ್ರ, ಈ ಕಡೆ ಕಾಲ್ ಕೊಡು ಇಲ್ಲಿ. ನಿನ್ನ ಆಶೀರ್ವಾದ ಮಾಡ್ ನನ್ಗ.
ಎಡಿಯಯ್ಯ
ಇರ್ಲಿ, ನಮಸ್ಕಾರ.
ಬೇಡಪ್ಪ ಯಪ್ಪ, ತಡೆಯಯ್ಯಪ್ಪ.
ಇರ್ಲಿ ಇರ್ಲಿ, ಏ, ನನ್ ಕಾಲ್ ಮುಟ್ಬೇಡ. ನೀ ಇರೇಕಿ ಏ, ಆಶೀರ್ವಾದ ಮಾಡ್ಬೇಕಷ್ಟ ನೀನ್.
ಹಾಂ
ಏನವ ಈ ಚೆಕ್ ಬಾ ಕುಂದ್ರ.
ಹ್ಞೂ
ಹಾ, ಹೌದಲ್ಲಪ್ಪ. ಅಜ್ಜಿ ನಮಸ್ಕಾರ ಮಾಡ. ಏ ಮಾಡ್ಲಿ, ಮಾಡ್ಬೇಕ, ಸಂಪ್ರದಾಯ ಮಾಡ.
ಹ್ಞೂ
ಬೈದ್ರಿ ಇದು ಮುಂಡ ಮುರಿ ಹಂಗಂದ್ರೇನು?
ಹ್ಞೂ
ಮುಂಡ ಮುದ್ದ
ಮೂಡಿ ರೀ, ಮೂಡಿ ಅಂತೀವಿ ಇದನ್ನು, ಮೂಡಿ ತೆಲಿಗ.
ತಲಿ ತಲಿ ತಗ್ಸರಂಗ ಅನ್ಬೇಕ ಅದು ನಂಗೂ ಗೊತ್ತ.
ಏ, ಬಾಪ್ರಿ. ಈ ನಂದು ಬಣ್ಣ ಬರೀ. ಅಯ್ಯೋ ದೇವ್ರೇ, ನಿನ್ ಮಗಳು ಶಾಣೆ ಅದಾಳ.
ತೆಗ್ದಿಟ್ಟೀನಿ.
ಇದಕ್ಕೇನಂತಾರೆ ಇವಕ್ಕ?
ಕಲಾನು ಏನ್ರಿ?
ಹ್ಮ್.
ಕಡ್ಗ ಅಂತಾರ್ರಿ ಇವನ್ನ.
ಇವು ಕಡಗ.
ಹ್ಞೂ.
ಹ್ಮ್. ಇವು ಚೈನಾ.
ಚೈನಾ.
ಹ್ಮ್. ಇದು ಇದೈತಲ್ಲ, ಇದೇನು?
ಇದು ಅವು ಮತ್ತು ಉಂಗುರ ಅವು.
ಉಂಗ್ರ, ಕಾಲುಂಗ್ರ.
ಹ್ಞೂ, ಕಾಲು ಉಂಗುರ.
ಹ್ಮ್ ಹ್ಮ್ ಹ್ಮ್. ಹಿಂಗ್ ಹಿಡ್ಕ. ಇವೆಲ್ಲ ಏನಿವು?
ಬಳಿ ರೀ, ಇವು ಬಳಿ.
ಬಳಿ ಓಸು.
ಹ್ಞೂ.
ಹಾ, ಪ್ಲಾಸ್ಟಿಕ್ ಎಲ್ಲ ಬಂಗಾರದ ಹಾಕ್ಯಬೇಕು.
ಹ್ಞೂ. <laughs>
ಹಾ, ಬನ್ನಿ ಗುರುಗಳೇ. ಹ್ಮ್. ಇದು ಏನಿದು ಮೂಗ್ನಿಂದ?
ಮೂಗ್ನ್ಯಾಂದು ಮೂಗ್ತಿ ರೀ.
ಮುಕ್ತಿ ಬಂಗಾರದ್ದು.
ಹ್ಞೂ. ಬಂಗಾರದ.
ಬಾ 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 ಬಾ.
ಮಗ.
ಮತ್ತಿದು ನೆಕ್ಲೆಸ್ ಅನ?
ಹ್ಞೂ. <laughs> ಇದು ಇವು ಪೋಣ್ಸಿ ಹಾಕ್ಯಂದೀವಿ ರೀ ಆಗ.
ನೆಕ್ಲೆಸ್ ಪೋಣಿಸಂದ ಹಾಕ್ಯಂದಿರಿ.
ಹ್ಞೂ.
ಆಯ್ತು ಬಿಡವ್ವ. ಇದು ಹಿಂಗ ಹಾಕೊಂಡಿರ್ತಲ್ಲ, ಅದಕ್ಕೆ ಏನಂತಾರ?
ಹಾಂ.
ಪೋಣಿಸಂದ
ಪೋಣ್ಸಿಗೆಂದು ಹಾಕಿ ನಾವು ಹಾಕ್ಯಂದಿಲ್ಲ ರೀ ಅಂತಾವು.
ಅಲ್ ಬೇ, ಇಲ್ಲಿ ಇದು ಇದು ಎಣದಿ ಅಲ್ಲ,
ಮತ್ತು ಇವು ಎಣೆ ಹಾಕಬೇಕು ರೀ, ಇರ್ಲಿಕ್ಕರ ಇವು ಹಾಕ್ಯನಾಕ ಬರಂಗಿಲ್ಲ ರೀ.
ಅದಕ್ಕೆ ಏನಂತಾರ?
ಅದಕ್ಕೇನಂತ ಕುಲ್ಲ ಅಂತ.
ಕೂದ್ಲ ಅಂತಾರ. ಜಡಿ ಅನ್ನಲ್ಲನ ಯಾರು?
ಜಡಿ ಜಡಿನ.
ಜಡಿ. ಹಾ, ಬಿಡು, ಏನ್ ಬಿಡವ್ವ.
ಹ್ಞೂ. ಹ್ಞೂ.
ಓಕೆ ವೀಕ್ಷಕರೇ, ಇದುವರೆಗೆ ಅಜ್ಜಿಯ ಮಾತುಕತೆಗಳನ್ನ ಕೇಳಿದ್ರಿ, ಬಹಳ ಆ, ಖುಷಿ ಆಯ್ತು. ಅಜ್ಜಿಯ ಉಡುಗೆ ತೊಡುಗೆಗಳನ್ನ ನಿಮಗ ಪರಿಚಯ ಮಾಡಿದ್ಲು. ಮುಂದೊಂದು ದಿವಸ ಇವು ನಮಗ ಕಾಣ ಸಿಗೋದಿಲ್ಲ ಅಂತ ಭಾವಿಸ್ತೀನಿ. ಯಾಕಂತಂದ್ರ ಈಗೆಲ್ಲ ಆಧುನಿಕೀಕರಣಗೊಂಡಿದೆ, ಸಮಾಜ ಬದಲಿ ಆಗ್ತಾ ಇದೆ. ಮತ್ತೆ ಇವರೆಲ್ಲ ಆ ಹಳೆಯ ಶೈಲಿಯಲ್ಲೇ ಇದ್ದಾರೆ. ಬಟ್ ಈಗಿನ ಕಾಲದವರು ಇವುಗಳನ್ನೆಲ್ಲ ಉಡೋದಿಲ್ಲ, ಹೌದಿಲ್ಲ ಅಜ್ಜಿ? ಈಗಿನ ಕಾಲದವ್ರು ಯಾರು ಉಡ ಉ- ಉಡೋದಿಲ್ಲ ಇವನ್ನ.
ಹ್ಞೂ. ಹ್ಞೂ, ಉಡಂಗಿಲ್ಲ ರೀ.
ಇವರಿಂದನೇ ಇವು ವಸ್ತ್ರಾಭರಣಗಳು ಇವೆಲ್ಲ ಆ ಮಾಯ ಆಗ್ತಾ ಹೋಗ್ತವೆ. ಅದಕ್ಕ ಇದು ಒಂದು ಆ, ಒಂದು ಎಪಿಸೋಡ್ ಇರ್ಲಿ. ಈ ಉಡುಗೆ ತೊಡುಗೆಗಳ ಒಂದು ಲಂಬಾಣಿ ಜನಾಂಗದ ವಸ್ತ್ರದ ವಿನ್ಯಾಸ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ನಾನು ವಿಡಿಯೋ ಮಾಡಿದ್ದು, ತಮಾಷೆಗಾಗಿ ಅಲ್ಲ. ಯಾಕಂದ್ರೆ ಅವರದೇ ಆದ ಒಂದು ಶೈಲಿ ಇರ್ತದೆ, ಸಾಂಪ್ರದಾಯಿಕತೆ ಇರ್ತದೆ, ಧರ್ಮ ಇರ್ತದೆ. ಅದ್ರೊಳಗ ನಾ ಅದನ್ನ ಆ ಯಾವುದೇ ಆ ಅನ್ಯತಾ ಭಾವಿಸ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದರ ಬಗ್ಗೆ ಒಂದು ಹ್ಮ್, ಆ, ಒಂದು ಏನೋ ಮುಂದಿನ ಪೀಳಿಗೆಗೆ ನೋಡ್ಲಿಕ್ಕೆ ಏ, ಒಂದು ಮಾಹಿತಿ ಉಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡಿದೆ ವಿನಃ ಅನ್ಯಥಾ ಏನು ಭಾವಿಸ್ಲಿಕ್ಕೆ ಹೋಗ್ಬೇಡಿ. ಬಹಳ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ನಾನು ಹತ್ತಿರದಿಂದನೇ ಅಜ್ಜಿಯನ್ನ ನೋಡಿ ಆ ವಸ್ತ್ರಾಭರಣಗಳನ್ನ ತಾನು ತಿಂಗಳಾನುಗಟ್ಲೆ ಕೂತ್ಕೊಂಡು ಹೆಣದಾಳ ಅಂತ ಹೇಳಿದ್ರು. ಅವನ್ನೆಲ್ಲ ತಯಾರು ಮಾಡಿದ್ದು ಬಹಳ ಆ, ಶ್ರಮ ಇರ್ತದೆ ಅದ್ರೊಳಗ. ಯಾಕಂತಂದ್ರೆ ಅದು ದಿನನಿತ್ಯ ಮಾಡುವಂತದ್ದು, ಅದು ಪ್ರಕ್ರಿಯೆ ದಿನನಿತ್ಯ ಸಾಗ್ತದೆ. ಒಂದು ಡ್ರೆಸ್ ತಯಾರಾಗ್ಬೇಕಾದ್ರೆ ಕನಿಷ್ಠ ತಿಂಗಳಿಂದ ಒಂದು ಪೋಲ್ಕ ಜಂಪರ್ ಅಂತ ಏನೋ ತಯಾರಾಗ್ಬೇಕಾದ್ರೆ ತಿಂಗಳಾನ್ಗಟ್ಲೆ ಬೇಕಾಗ್ತದಂತೆ. ಅದೇ ಹೊಲಿಗೆಯವ್ರ ಹತ್ರ ಹೋದ್ರೆ ಒಂದು ದಿನದಲ್ಲಿ ಹೊಲ್ ಕೊಡ್ತಾರೆ. ಇವತ್ತಿನ ದಿವಸ ಒಂದ್ ತಾಸು ಒಂದ್ ದಿನದಲ್ಲಿ ಹೊಲ್ ಕೊಡ್ತಾರೆ. ಆದ್ರೆ ಇವರ ಉಡುಗೆಗಳು ಆ ತರ ಅಲ್ಲ.
ಇವರು ಕನಿಷ್ಠ ಒಂದು ಮೂರು ನಾಲ್ಕು ತಿಂಗಳಗಟ್ಲೆ ಟೈಮ್ ಬೇಕಾಗ್ತದೆ. ಯಾಕಂದ್ರ ಅವುಗಳಿಗೆ ಕನ್ನಡಿ ಸೇರಿಸ್ಬೇಕಾಗ್ತದೆ, ಒಂದಷ್ಟು ಗಾಲಿ ಅಂತ ವಸ್ತುಗಳನ್ನ ಸೇರಿಸ್ಬೇಕಾಗ್ತದೆ, ಇನ್ನೇನೋ ಅವರು ಡಿಸೈನ್ ಮಾಡ್ತಾರೆ. ಹಾಗೆ ಅವ್ರು ಉಡೋದಿಲ್ಲ ಅಂತ ಹೇಳ್ತಾರೆ. ನೀವು ಹಂಗ ಯಾಕೆ ಉಡೋದಿಲ್ಲ ಅಜ್ಜಿ ಬಟ್ಟಿನ? ಸಾದಾ ಸೀದಾ ಯಾಕೆ ಉಡಂಗಿಲ್ಲ?
ಸಾದಾನು ಅದಾವೆ ರೀ.
ಅಲ್ಲ, ಸಾದಾ ಮೊದಲು ಉಡ್ತಿರ್ಲಿಲ್ಲ, ಇವನ್ನ ಡಿಸೈನ್ ಯಾಕೆ ಮಾಡಿ ಉಡ್ತೀರಿ?
ಹ್ಞೂ ಹಾಂ, ಮತ್ತು ಡಿಸೈನ್ ಮಾಡ್ಬೇಕು ರೀ ಚಂದಕ್ಕೆ ಚಂದಕ್ಕೆ ಮಾಡೋದು ರೀ.
ಹಾ, ಒಟ್ಟು ಚಂದಕ್ ಮಾಡ್ಬೇಕ.
ಹ್ಞೂ ಹ್ಞೂ
ಅದೇನೋ ಒಂದು ಸಂಪ್ರದಾಯ ನಡ್ಕೋತ ಬಂದದ ಅವರ ಜನಾಂಗದಲ್ಲಿ, ಜ- ಅವರ ಧರ್ಮದಲ್ಲಿ ನಡ್ಕೋತ ಬಂದಿದೆ.
ಹ್ಞೂ
ಅದನ್ನ ಹಂಗ ಮಾಡ್ಬೇಕಂತ ಅವರು ಮುಂದುವರ್ಸ್ಕೋತ ಇದೇ ಬಟ್ಟೆಗಳನ್ನ ಉಡೋದಂದ್ರೆ ಅವ್ರಿಗೆ ಬಹಳ ಇಷ್ಟ. ಯಾಕಂದ್ರೆ ಈ ಬಟ್ಟೆಗಳನ್ನ ಬಿಟ್ಟು ಬೇರೆ ಸಾದಾ ನಮ್ಮ ನಿಮ್ಮಂತೆ ಬಟ್ಟೆಗಳನ್ನ ಉಟ್ರೆ ಅವರಿಗೆ ಮನಸ್ಸು ಬರೋದಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಹೌದಿಲ್ಲ ಅಜ್ಜಿ?
ಹೌದು ರೀ, ಹ್ಞೂ ರೀ.
ಈ ಇವ್ರ ತರ ಸೀರಿ ಪಾರಿ ಉಟ್ಕೊಳಕ್ ಆಗೋದಿಲ್ಲ.
ನಾವು ಈಗ ಸೀರೆ ಉಟ್ರೆ ಚಂದ ಕಾಣಂಗಿಲ್ಲ ರೀ, ಇಂಥವು ನಮಗೆ ಚಂದ.
ಹಾ, ಇಂಥವ ಚಂದ ಕಾಣ್ತಾವ.
ಹ್ಞೂ.
ಅದಕ್ಕ ಇದೊಂದು ಎಪಿಸೋಡ್ ಮಾಡೋಣ ಅಂತಂದು ಅನಿಸ್ತು. ದಯವಿಟ್ಟು ಅನ್ಯತಾ ಭಾವಿಸ್ಲಿಕ್ಕೆ ಹೋಗ್ಬೇಡಿ ಪ್ರಿಯ ವೀಕ್ಷಕರೇ. ಈ ವಿಡಿಯೋ ತಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. ನಮಸ್ಕಾರ ಅಜ್ಜಿ, ಭೇಟಿಯಾಗ ನಾವ.
ನಮಸ್ಕಾರ ರೀ. ಹ್ಞೂ ಹ್ಞೂ ಹ್ಞೂ.
ಹಾ, ನಮಸ್ಕಾರ.